ನಮ್ಮ ಸುಜ್ಜು ನೋಡ್ರಿ ಟೆಪಿಗೆ ಅಂತ.
ನಮಸ್ಕಾರ ರೀ, ಸುನೀತಾ kannada ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ನಾನು ಮಾರ್ನಿಂಗ್ ರುಟೀನ start ಮಾಡೇನಿ. ಮಾರ್ನಿಂಗ್ ಇವಾಗ ರಂಗೋಲಿ ಎಲ್ಲ ಹಾಕೊಂಡು ಒಳಗಿನ ಇನ್ನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡ್ಬೇಕ್ರಿ. ಇವತ್ತು sankranthi, ವರ್ಷದ ಮೊದಲ ಹಬ್ಬ ನಮ್ಗೆ ಮಕರ sankranthi, ರೈತರ ಹಬ್ಬನ ಅನ್ಬೋದು. ಎಲ್ಲರಿಗೆ ಮಕರ sankranthi ಹಬ್ಬದ ಶುಭಾಶಯಗಳು ರೀ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಜೀವನದಲ್ಲಿ ಖುಷಿ ತುಂಬಿರಲಿ ಅಂತ ನನ್ನ ಕಡೆಯಿಂದ ನಾ ಹಾರೈಸ್ತೇನೆ ರೀ. ವಿಡಿಯೋ start ಆಗುತ್ತಲೇ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಬರ್ರಿ, ನನ್ನ ಇವತ್ತಿನ ರೂಟೀನ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ.
ನನ್ನ ಮಾರ್ನಿಂಗ್ ರುಟೀನ start ಆಗೈತೆ ರೀ. ಇವತ್ತಿನ ನನ್ನ ಮಾರ್ನಿಂಗ್ ರುಟೀನ ಬೆಳಗ್ಗೆ ಅಂಗಳ ಬಾಗ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕೋದ್ರ ಮುಖಾಂತರ start ಆಗೈತೆ ರೀ. ಒಂದು ಸಿಂಪಲ್ ರಂಗೋಲಿ ಹಾಕ್ಕೊಂಡೇನಿ, ಸಿಂಪಲ್ಲಾಗಿ, ಕಲರ್ಸ್ ಏನೂ ಇರಲಿಲ್ಲ, ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೇನಿ. ಬೆಳಗ್ಗೆ ವಾತಾವರಣ ತುಂಬ ಚೆನ್ನಾಗಿತ್ತು ರೀ. ಆಮೇಲೆ ನಮ್ಮ ಸೈಡ್ ಯಾವ ಥರ ಆಚರಣೆ ಮಾಡ್ತಾರೆ sankranthi ಹಬ್ಬನ ಅಂತ ಹೇಳ್ತೇನೆ ರೀ. ಬೆಳಗ್ಗೆ ಎಳ್ಳು ಮತ್ತು ಅರಿಶಿಣ ಹಚ್ಕೊಂಡು ಸ್ನಾನ ಮಾಡ್ತೇವೆ ರೀ. ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಇವತ್ತಿನ ಸ್ಪೆಷಲ್ ಅಂದ್ರೆ ಅಡುಗೆ ರೀ, ಮಾದ್ಲಿ ರೀ. ಶೇಂಗಾ ಹೋಳ್ಗೆ ಅಥವಾ ಕರ್ಚಿಕಾಯಿ ಈ ಥರ ಏನಾದ್ರು ಸ್ವೀಟ್ ಮಾಡ್ಕೊಂಡಿರ್ತೇವೆ. ನಾನು ಮಾಡಲಿಲ್ಲ ರೀ, ಏನು ಸ್ವೀಟ್ ಭಾಳ ಹೋಗೋದಿಲ್ಲಲ್ಲ ಅಂಥೇಳಿ ಬರೀ ಸ್ವೀಟ ತಿನ್ನೋದಾಗೈತೆ ಅಂತ ಬರೀ ಮಾದ್ಲಿ ಅಷ್ಟೇ ಮಾಡ್ಕೋಬೇಕಂತ ಅಂದ್ಕೊಂಡೇನಿ. ಕಡ್ಲೆಕಾಳು ಸುಲ್ದು ಇಟ್ಕೊಂಡೇವಿ. ಟಿಫಿನಿಗೆ ಉಪ್ಪಿಟ್ಟು ಮಾಡಾತೇನೆ ರೀ. ಆಮೇಲೆ ಮಾದ್ಲಿ ಹಿಟ್ಟು ನಾದ್ಕೊಂಡೆ. ನಿನ್ನೆ ಅಮ್ಮ ಒಂದು ಸ್ವಲ್ಪ ಹಸಿಬೇಳೆ ಹಿಟ್ಟು ಕೊಟ್ಟು ಕಳಿಸಿದ್ರು ಊರಾಗಿಂದ, ಹಿಟ್ಟಾಗಿತ್ತು. ಬೆಲ್ಲದ ಮಾದ್ಲಿ ಮಾಡ್ಕೊಳಕತ್ತೇನೆ ರೀ. ಸ್ವಲ್ಪ ನಾಲ್ಕು ಆಗುವಷ್ಟು ಅಷ್ಟನ್ನು ಮಾಡ್ಕೊಂಡೇನಿ, ಯಾಕಂದ್ರೆ ಸ್ವೀಟ್ ಯಾರೂ ಭಾಳ ಉಣ್ಣೋದಿಲ್ಲಲ್ಲ, ಹೀಗಾಗಿ ಸ್ವಲ್ಪ ಮಾಡ್ಕೊಳಕತ್ತೇನೆ ರೀ. ನಮ್ಮ sankranthi ಹಬ್ಬ ಈ ಥರ ಇರುತ್ತೆ ನೋಡಿರಿ. ಆಮೇಲೆ ಸಾಯಂಕಾಲ ನಮ್ಮ ಹತ್ತಿರದಲ್ಲೇ ಇವತ್ತೊಂದು ಜಾತ್ರೆ ಅಂದ್ರೆ ತೇರು ಎಳಿತೈತ್ರಿ. ಯಾವ ದೇವರು ಏನು ಅಂತ ತೋರಿಸ್ತೀನಿ ನಾನು. ಹೋಗ್ತೇವೆ ಇವತ್ತು ಸಾಯಂಕಾಲ ಟ್ಯಾಕ್ಟ್ರ್ ತೊಗೊಂಡು. ಯಾವ ಥರ ಇರುತ್ತಂತ ನೀವು ನೋಡಿರಿ. ತಪ್ಪದೇ ಎಲ್ಲರೂ ಲೈಕ್ ಕೊಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೋರು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮಾದ್ಲಿನ ಈ ಥರ ಲ ದಪ್ಪಗೆ ಚಪಾತಿ ಈ ಥರ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬೆಲ್ಲ, ಏಲಕ್ಕಿ ಪುಡಿ, ಪುಟಾಣಿ, ಆಮೇಲೆ ಒಂದು ಸ್ವಲ್ಪ ಕಸ್ಕಸಿ, ಕೊಬ್ಬರಿ ಹಾಕಿ ಇದನ್ನು ಮಾಡ್ಕೋತೇವೆ ರೀ. ಒಂದು ಸ್ವಲ್ಪ ತುಪ್ಪನೂ ಕಾಯಕ್ಕೆ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಕೆನೆ ಇತ್ತು ಕಡ್ಕೊಂಡಿದ್ನಿ ರೀ ಅದನ್ನು.
ಆಮೇಲೆ ಮಾದ್ಲಿ ರೆಡಿ ಆಗೈತೆ ನೋಡ್ರಿ ನಂದು. ಅದನ್ನೆಲ್ಲ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕಂತ ಹೇಳಿ ಬೇಗ ಬೇಗ ಮಾಡಿದೆ. ಕಾಳು ಪಲ್ಯ ಮಾಡೇನಿ, ಬದ್ನಿಕಾಯಿ ಮಾಡೇನಿ, ಸ್ವಲ್ಪ ಸ್ವಲ್ಪ ಮಾಡೇನಿ ರೀ. ಯಾಕಂದ್ರೆ ಅಲ್ಲಿ ಊರಾಗ ಅಮ್ಮನೂ ಮಾಡಿರ್ತಾರೆ, ನಾನು ಮಾಡೀನಿ ಅಂದ್ರೆ ಎಲ್ಲ ಕಡೆ. ಇದು ಗಜ್ರಿ ಆಮೇಲೆ ಕಡ್ಲಿಕಾಳು ಬರ್ತಾ ಅಂತಾರೆ ರೀ, ಮಮ್ಮಿ ಮಾಡ್ಯಾಳ ಅದನ್ನು. ನಮ್ಮ ಮಮ್ಮಿ ಬಂದಿದ್ರು, ಅವ್ರು ಮಾಡ್ಯಾರ. ತುಪ್ಪ ಕಾಯಿಸ್ಕೊಂಡೆ, ಈಗ ಬಾಟ್ಲಿಗೆ ಹಾಕಿಟ್ಕೋತೀನಿ ರೀ. ನಾನೇ ನಮ್ಮ sankranthi ಹಬ್ಬ ಅಂದ್ರೆ ತುಂಬ ಸ್ಪೆಷಲಾಗಿ ಅಡ್ಗೆ ಮಾಡಿರ್ತೇವೆ ರೀ. ನನಗೆ ಈ ಸತಿ ಯಾಕೋ ಮ ಭಾಳ ಮಾಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಬ್ಯುಸಿನೂ ಆದೆ, ಒಂದು ಸ್ವಲ್ಪ ನಮ್ಮ ಅಪ್ಪಾಜಿಯವರು ಆರಾಮ ಇರಲಿಲ್ಲ, ಹೀಗಾಗಿ ಇಲ್ಲೇ ಕರ್ಕೊಂಡು ಬಂದಿದ್ದೆ. ನನಗೆ ಯಾಕೋ ಅಷ್ಟು ಮಾಡೋ ಇಂಟ್ರೆಸ್ಟ್ ಬರಲಿಲ್ಲ. ಏನೇನು ಅಡ್ಗೆ ಮಾಡಿರ್ತೇವೆ ಅಂದ್ರೆ ರೀ, ಸಜ್ಜಿ ರೊಟ್ಟಿ, ಎಳ್ಳು ಹಚ್ಚಿದ್ದು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಆಮೇಲೆ ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಬಾಣ, ಆಮೇಲೆ ಎಲ್ಲ ಥರದ ಮೆಂತ್ಯ ಪಲ್ಯ, ವೆಜಿಟೇಬಲ್ಸ್, ಹಸಿ ವೆಜಿಟೇಬಲ್ಸ್ ಇವೆಲ್ಲನೂ ರೆಡಿ ಮಾಡ್ಕೊಂಡಿರ್ತೇವೆ. ಊಟಕ್ಕೆ ತುಂಬ ವೆರೈಟಿ ಮಾಡಿರ್ತೇವೆ ರೀ. ಆಮೇಲೆ ಬದ್ನಿಕಾಯಿ, ಕಾಳು ಪಲ್ಯ, ಜುಣಕದ ವಡೆ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳು ರೀ ಇವೆಲ್ಲ. ಆಮೇಲೆ ಸ್ವೀಟಿಗೆ ಮಾದ್ಲಿ, ಆಮೇಲೆ ಶೇಂಗಾ ಹೋಳ್ಗೆ, ಈ ಥರ ಎಲ್ಲ ಮಾಡ್ಕೊಂಡಿರ್ತೇವೆ. ಅಷ್ಟು ಮಾಡಿ ಮುಗಿಸಿ ನೈವೇದ್ಯ ಮಾಡಿದ್ನಿ ರೀ. ಮಾಡಿ ಊರಿಗೆ ಬಂದ್ನಿ ರೀ ನಾನು. ನಮ್ಮ ಮನೆಯವರು ಟ್ಯಾಕ್ಟ್ರ್ ತೊಳ್ಯಾಕತ್ತಾರ. ಗೊಬ್ಬರ ಹೇರೋದು ಪೂರ್ತಿ ಮುಗ್ದತ್ರಿ. ತೋರಿಸ್ತೀನಿ ನಾನು ಈ ಕಡೆ ಪೂರ್ತಿ ಎಲ್ಲ ಸ್ವಚ್ಛ ಆಗೈತಿ. ಹೊಲದ ಕಡೆ ಒಂದು ಸೈಡ್ ಹಾಕಿರ್ತೇವೆ ರೀ, ಅಲ್ಲೇ ಹೊಲದಾಗ ಬ್ಯಾಸ್ಗ್ಯಾಗ ಹರವ್ತೇವೆ ಅದನ್ನು ಗೊಬ್ಬರ, ಸಗಣಿ ಗೊಬ್ಬರನ. ಅದು ಟ್ಯಾಕ್ಟ್ರ್ ಭಾಳ ಹೊಲಸಾಗಿರ್ತೈತಲ್ಲ, ಹಿಂಗಾಗಿ ತೊಳ್ಯಾತಿದ್ರು. ಯಾಕಂದ್ರೆ ಸಾಯಂಕಾಲ ಜಾತ್ರೆಗೆ ಹೋಗ್ಬೇಕು, ಅದಕ್ಕೆ ಟ್ಯಾಕ್ಟ್ರ್ ಕ್ಲೀನ್ ಮಾಡಾತಿದ್ರು ನಮ್ಮ ಮನೆಯವರು ಪ್ರೆಷರ್ ಪೈಪಿಂದ. ನೋಡ್ರಿ ಎಷ್ಟು ಸ್ವಚ್ಛ ಕಾಣತೈತಿ ಸಗಣಿ ಗೊಬ್ಬರ ಹೇರಿಂದ, ಎಷ್ಟು ಬಯಲಾಗೈತಿ ಜಾಗ, ಫುಲ್ ತುಂಬಿತ್ರಿ. ನಾನು ಅಂದ್ಕೊಂಡಿದ್ದೆ ಒಂದು ಇಪ್ಪತ್ತು ಗಾಡಿ ಆಗ್ಬೋದು ಅದು ಅಂದ್ಕೊಂಡಿದ್ದೆ. ಕೇಳೋಣ ಬರ್ರಿ, ಬಸಣ್ಣಗೆ ಗೊತ್ತಿರುತ್ತೆ ಎಷ್ಟು ಗಾಡಿ ಆತು ಗೊಬ್ಬರ ಅಂಥೇಳಿ. ಇದು ನಮ್ಮ ಮನೆಗೆ ಹೊಸ ಮೆಂಬರ್ ರೀ, ನ್ಯೂ ಮೆಂಬರ್, ಬ್ರೌನಿ ಅಂತ ಹೆಸರಿಟ್ಟೀನಿ. ಭಾಳ ಕ್ಯೂಟ್ ಐತಿ. Dairy ಫಾರ್ಮ್ ಒಳಗೆ ಇರುತ್ತಲ್ಲೇ. ನಾನು ಬಂದಾಗ ಟೈಮ್ ಎರಡು ಗಂಟೆ ಆಗಿತ್ತು ರೀ. ಬಸಣ್ಣ ಎಲ್ಲ ಆಕಳಿಗೂ ನೀರು ಕುಡ್ಸಾಕತ್ತಿದ್ರು, ಸಗಣಿ ತೆಗೆದು ಮಧ್ಯಾಹ್ನದ ರುಟೀನ್ start ಮಾಡ್ಕೊಂಡಿದ್ರು ಬಸಣ್ಣ. ಇವಾಗ ಎಲ್ಲರೂ ಊಟ ಮಾಡಿದ್ರು. ಲಾಸ್ಟ್ ನಾನು ಒಬ್ಬಾಕೆ ಇದೇನಿ. ನಾನು Dairy farming ಬಂದು ಹೋದ್ರೆ ಒಂದು ಸ್ವಲ್ಪ ಏನೋ ಸಮಾಧಾನ ಅನಿಸ್ತೈತೆ ನನಗೆ. ಬಂದ ತಕ್ಷಣ Dairy farming ಗೆ ಬರ್ತೇನೆ ರೀ ನಾನು. ಬಂದು ಒಂದು ಸ್ವಲ್ಪ ನೋಡಿ ಆಮೇಲೆ ಹೋಗ್ತೇನೆ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಜಾತ್ರೆಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ನೋಡೋಣ ರೀ ಯಾವ ಥರ ಅಂದ್ರೆ ಟ್ಯಾಕ್ಟ್ರ್ ತೊಗೊಂಡು ಹೋಗೋದಾಕತ್ತೋ ಕಾರ್ ತೊಗೊಂಡು ಹೋಗೋದಾಕತ್ತೋ ನೋಡೋಣ. ನನಗಂತೂ ಟ್ಯಾಕ್ಟ್ರ್ ತೊಗೊಂಡು ಹೋಗ್ಬೇಕಂತ ಆಸೆ ಐತಿ, ನೋಡಬೇಕು ಏನಾಗುತ್ತೆ. ಸುಜ್ಜು ಬೆಳಗ್ಗೆನ ಬಂದಿದ್ದರ್ರಿ, ಅವ್ರ ಪಪ್ಪನ ಜೊತೆ ಬೆಳಗ್ಗೆನ ಬಂದಿದ್ನವ. ನಾನು ಸಮ್ಮು ಮಧ್ಯಾಹ್ನ ಬಸ್ಸಿಗೆ ಬಂದ್ವಿ. ಆಕಳ ಆಲ್ಮೋಸ್ಟ್ ಆಲ್ ಎಲ್ಲನೂ ಪ್ರೆಗ್ನೆಂಟ್ ಅದಾವ ನೋಡ್ರಿ. ಒಂದ ಏನೋ ಇಲ್ಲ ಈ ಕಡೆದ್ದು ಒಂದು ಸ್ವಲ್ಪ ವೀಕ್ ಆಗೈತೆ ಅದು.
ಈಗ ಮುಗ್ಸಿದ್ರೇನ? ಎಷ್ಟ್ ಗಾಡಿ
ಹದಿನಾಲ್ಕು ಗಾಡಿ
ಮನ್ನಿದೆಲ್ಲ ಹಿಡ್ದ.
ಎಲ್ಲ ಹಿಡ್ದ ಹದಿನಾಲ್ಕು ಗಾಡಿ ಟ್ಯಾಕ್ಟ್ರ. ಅದಕ್ಕೆ ಕುಣ್ಸಿ ನೀರು ಕುಣ್ಸಿ ಒಟ್ಟು ಹೊಟ್ಟು ಹಾಕಿ, ಗಲೀಜೆಲ್ಲ ಸಗಣಿ ಹಾಕಿ, ಒಟ್ಟು ನಡ್ಬರ್ಕ್ ಕಬ್ಬಿನಂಗೆ ಮಾಡಿ ಉಸುಲ ಹಾಕ್ಬೇಕಲ್ಲ.
ಹ್ಮ್ ಹ್ಮ್
ಚಂದ ಆಗೈತಿ ನಂಗೆ. ಸಪ್ಪೆ ಸಪ್ಪೆ ಸಾಡಿಂಗ್ ಆಡಿಂಗ್.
ನಮ್ಮ ಸುಜ್ಜು ನೋಡ್ರಿ ಟೆಪಿಗೆ ಅಂತ ಹಾಕೊಂಡ ಹಿಂಗೆ ಕೆಳಗೆ ಹಾಕೋ ಅದನ್ನ. ಹ್ಞೂ ಊಟ ಮಾಡ್ಬಾ.
ಅಲ್ಲ, ಸ್ಪೆಷಲ್ ಏನು ಇವತ್ತು?
ತೆಗಿ ಇದನ್ನ. ಇವತ್ತು ಸ್ಪೆಷಲ್ ಅಂದ್ರೆ ಮಾದ್ಲಿನೇ.
ವಾವ್,
ಇದು ಈ ಡಬ್ಬ್ಯಾಗ ಒಂದೈತಿ, ಇದ್ರಾಗ ಒಂದೈತಿ, ಇದು ಒಂದು ತಿನ್ಬೇಕು ತೆಪ್ಪಿ.
What nice guy.
ಹಾಕೊಂಡು ತಿನ್ನ, ಹಾಲು ತುಪ್ಪ ಹಾಕೊಂಡು.
ಹಾಂ, ತಿಂತೇನೆ ತಡಿ.
ಹ್ಞೂ ನಾವು ರೆಡಿ ಆಗ್ಯಾವ್ರಿ, ಜಾತ್ರೆಗೆ ಹೊಂಟೇವಿ. ಬರ್ರಿ, ಯಾವ ಊರು ಜಾತ್ರೆ ಏನಂತ ಹೇಳ್ತೀನಿ.
ಹೋಗ್ತಾರಲ್ಲ ಅವರ.
ಅಯ್ಯ ಮೊನ್ನೆ.
ಇದು ಜಾತ್ರೆ ಎಲ್ಲಿ ಅಂದ್ರಿ ಸವಳಾಳ ಜಾತ್ರೆ ಅಂತಾರೆ. ಅಂದ್ರೆ ಗದಗ ಟು ಹುಬ್ಳಿ ಹೈವೇ ರೋಡಿಗೆ ಬರುತ್ತೆ ಇದು. ಮಧ್ಯದಲ್ಲಿ ಹುಲ್ಕೋಟಿ ದಾಟಿದ ತಕ್ಷಣ ಐತಿ. ತ್ರಿವೇಣಿ ಸಂಗಮೇಶ್ವರ ದೇವಸ್ಥಾನ ಅಂತ ಐತ್ರಿ. ಭಾಳ ಚಂದ ಆಗುತ್ತೆ ಜಾತ್ರೆ. ಪ್ರತಿ ವರ್ಷ ಮಕರ sankranthi ದಿವಸ ಇದರ ಜಾತ್ರೆ ಇರುತ್ತೆ, ತೇರು ಎಳಿತೈತ್ರಿ. ಬಂದ ತಕ್ಷಣ ದೇವರಿಗೆ ಒಂದು ಸ್ವಲ್ಪ ಹೂ ತೊಗೊಂಡ್ರಮ್ಮ. ನಾವು ಬಂದ್ವಿ ನೋಡ್ರಿ ದರ್ಶನ ಮಾಡಾಕ. ತೇರು ಎಳ್ಯಾತತಿ, ನಾವು ಕರೆಕ್ಟ್ ಟೈಮಿಗೆ ಬಂದಿದ್ವಿ. ತೇರು ಎಳ್ಯಾಕತ್ತೈತಿ ಇವಾಗ. ದೇವ್ರ ದರ್ಶನ ತುಂಬ ಚೆನ್ನಾಗಿ ಆಯ್ತು ರೀ. ದೇವ್ರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಹಳ್ಳಕ್ಕೆ ಹೋಗ್ಬೇಕ್ರಿ. ಅಲ್ಲಿ ಹಳ್ಳದೊಳಗೆ ಲಿಂಗು ಮಾಡಿ ಪೂಜೆ ಮಾಡಿ ನೈವೇದ್ಯ ಮಾಡ್ತೇವೆ ರೀ. ಆಲ್ರೆಡಿ ಲಿಂಗುನ್ ಮಾಡಿರ್ತಾರೆ ಒಬ್ಬೊಬ್ರು. ಬ ಇದನ್ನೆಲ್ಲ ದರ್ಶನ ಮುಗಿಸ್ಕೊಂಡು ಅಲ್ಲಿ ಹಳ್ಳಕ್ಕೆ ಹೋಗಿ ಪೂಜೆ ಮಾಡ್ತೇವೆ.
ಕುಂಕುಮ ತೋರಿ.
ನಾವು ಜಾತ್ರೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಊರಿಗೆ ಹೊಂಟೀವಿ ನೋಡ್ರಿ. ಇವಾಗ ಟೈಮ್ ಆರು ಗಂಟೆ ಆಗಿರ್ಬೋದು. ವಾಪಸ್ ಊರಿಗೆ ಹೊಂಟೀವಿ. ಫುಲ್ ಅಂದ್ರೆ ಫುಲ್ ರಶ್ ಇತ್ತು ರೀ ಭಾಳ. ಮಕ್ಳು ಏನೂ ಆಟನೂ ಆಡಲಿಲ್ಲ, ಏನೂ ಆಟ ಆಡಿಸ್ಲಿಲ್ಲ ನಾವು. ಭಾಳ ರಶ್ ಇತ್ತು, ಹಿಂಗಾಗಿ ಬೇಡ ಹೋಗೋಣ ಅಂದ್ರೆ ನಮ್ಮ ಮನೆಯವರು. ಭಾಳ ಏನೂ ಅಷ್ಟು ಟೈಮ್ ನಿಂದಿರ್ಲಿಲ್ಲ ರೀ ಅಲ್ಲಿ ಜಾತ್ರೆ ಒಳಗೆ. ದೇವ್ರ ದರ್ಶನ ಆದ ಕೂಡಲೇ ಬಂದುಬಿಟ್ವಿ. ಏನು ಸ್ನ್ಯಾಕ್ಸೂ ತಿನ್ನಲಿಲ್ಲ, ಬ್ಯಾಡ ಅಂತಂದ್ರೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಅಷ್ಟು ಹೆಲ್ದಿ ಫುಡ್ಡು ಇರಂಗಿಲ್ಲ ಅಲ್ಲೇ, ಬೇಡ ಅಂಥೇಳಂದ್ರೆ. ಹಿಂಗಾಗಿ ಸುಮ್ಮನೆ ವಾಪಸ್ ಬಂದೀವಿ ರೀ. ಪ್ರತಿ ವರ್ಷ ಏನಾದರೂ ತಿಂದು ಫುಲ್ ಎಂಜಾಯ್ ಮಾಡಿ ಏನರ ಮಕ್ಳಿಗೆ ಕೊಡಿಸ್ಕೊಂಡು ಈ ಥರ ಮಾಡ್ಕೊಂಡು ಬರ್ತಿದ್ವಿ. ಈ ಸತಿ ಏನೂ ಇಲ್ಲರಿ, ಜಾತ್ರೆ ಅಷ್ಟೇ ಮುಗಿಸ್ಕೊಂಡು ವಾಪಸ್ ಹೊಂಟೀವಿ ನೋಡ್ರಿ ಊರಿಗೆ. ಎಲ್ಲರ್ಗಿ ಬಾಯ್ ರೀ.